ಕುಲಕರ್ಣ್ಯಾರ, ಹೋದ ಕೆಲಸ ಹಣ್ಣಾತೋ ಕಾಯಾತೋ?
ಆತ್ ಆತ್ರಿ.
ಏನಾತು?
ಹಣ್ಣಾತ್ರಿ ಗೌಡ್ರ, ಹಣ್ಣಾತ್ರಿ ಹೇಳಾತದ ಉಂಟ್ರಿ.
ಹಣ್ಣಾತು? ಹಣ್ಣಾದ್ರ ನೆಳ್ಳಕ್ಕೆ ಯಾಕೆ ಹತ್ತಿರಿ ಮತ್ತ? ಆ ಲಕ್ಷ್ಮಣ ಮನೆಗೆ ಹೋಗಿ ಅಲ್ಲಿ ಜಡ್ಡಿ ತಗೊಂಡ್ ಬಂದ್ರೇನ ಮತ್ತ?
ಹೂನ್ರಿ ಗೌಡ್ರ, ಸರಿಯಾಗಿ ಮಾಡಿ ಕಳ್ಸಿದ್ನಲ್ರಿ ವ್ಯವಸ್ಥಾನ.
ಆ ಏನ್ ಮಾಡಿ ಕಳಿಸ್ದ?
ಏನಂತ ಕೇಳ್ತೀರಿ, ಏನಂತೀರಿ? ಕೆಲಸ ನಿಮ್ಮದು, ಹಣ್ಣಾಗಿದ್ದು ಮೈ ನಂದು.
ಆ ಏನಂದ್ರಿ? ಜೋರಂಗಿ ಹೇಳಿ, ಜೋರಂಗಿ.
ಕಾರ್ತಿಕ್ ಶನಿವಾರ ದಿವಸ ತುಳಸಿಗೇರಿ ಹನುಮಪ್ಪನ ಗುಡಿಯಾಗ ಆ ಲಕ್ಷ್ಮಣನ ಕೈಯಾಗ ಸಿಕ್ಕ ನೀವು ಹೆಂಗ ಅಂದ ಬಂದಿರಲ್ಲ ಅಂತ, ನಾನು ಅವನ ಕೈಯಾಗ ಸಿಕ್ಕ ಹಂಗ ಅಂದ ಬಂದನ್ರಿ. ನಿಮಗ ಅನ್ಸಿದ್ದ ನನಗ ಅನಿಸಿ ಕಳಿಸಿ ಬಿಟ್ಟನಲ್ರಿ. ಅಯ್ಯೋ ರಾಮ ರಾಮ, ತಾಳಲಾರಿಪ್ಪ ಲಕ್ಷ್ಮ್ಯಾ ಬರ್ತದ ಬರ್ತದ ಮೈನೂನ.
ಅಂದ್ರ ಲಕ್ಷ್ಮಿಯ ನಿಮ್ಮನ್ನ ಬೇಸಿ ಜಡ್ದ ಕಳ್ಸನ್ ಬಿಡ್ರಿ.
ಗೌಡ್ರ, ನಾನು ಹೋಗಿ ಹಿಂಗ ಹೋಗಿ ಮೂಲ ವಿಷಯಕ್ಕೆ ಕೈ ಹಾಕಿದ್ದ ತಡಾರಿ ಬ್ಯಾಡ್ರಿಯ ಫಜೀತಿನ. ಮೈ ಮುಟ್ಟಿ ನೋಡ್ರಿ ಜರ ಬಂದಾವ. ದೋತ್ರ ಮುಂದಿಂದಂತಿ ತಪ್ಪಂತ ತೋದ ಬಿಟ್ಟೈತ್ರಿ ಗೌಡ್ರ. ಹಿಂದಿನ ಹಿಂದಿಂದಂತಿ ಆ ಶ್ರೀರಾಮಚಂದ್ರನೇ ಬಲ್ಲ.
ಕುಲಕರ್ಣ್ಯಾರ, ನೀವು ಚೌಡಿಗೆ ನಡ್ರಿ, ನಾನ ಲಕ್ಷ್ಮಿಯರ ಕಂಡ ಬರ್ತೇನೆ.
ಗೌಡ್ರ, ಅಯ್ಯೋ ರಾಮ ರಾಮ, ನೀವ್ ಯಾಕೆ ಕಾಣಕ್ ಹೋಗ್ತೀರಿ ಗೌಡ್ರ? ಆ ಮಗ ಲಕ್ಷ್ಮಿಯ ನಿಮಗ ಭೆಟ್ಟಿಯಾಗ ಬರ್ತಾನ್. ಯಾಕಂತ ಕೇಳ್ರು, ಯಾಕಂತ ಕೇಳ್ರು?
ಯಾಕ್ರೀ ಕುಲಕರ್ಣ್ಯಾರ?
ಯಾಕಂದ್ರ ನಿಮ್ಮ ಎರಡು ಕಣ್ಣು ಇಟ್ಟಿದ್ರಲ್ಲ ಅವನ ತಂಗಿ ದುಂಡಿ ಮ್ಯಾಲ, ಅದಕ್ಕ.
ಕುಲಕರ್ಣ್ಯಾರ, ನನ್ನ ಕಣ್ಣು ಅವನ ತಂಗಿ ಮೇಲೆ ಬಿದ್ರ ಈ ನನ್ನ ಬಂದೂಕಿನ ಕಣ್ಣು ಆ ಲಕ್ಷ್ಮಿಯನ ಮ್ಯಾಲ ಐತೆ. ಅವೇನಾದ್ರೂ ಕೆತ್ತ ಬಜಿ ಕಾರ್ಬಾರ ಮಾಡಿದ್ರ ಅಲ್ಲಿ ಅವನ ನಿರ್ನಾಮ ಮಾಡಿ ಬರ್ತೇನೆ. ನಡ್ರಿ ಚೌಡಿಗೆ.
ನನಗೂ ಅವ ಅದನ್ನ ಹೇಳಕ್ ಆಶಾನ್ರಿ ಗೌಡ್ರ. ಲೇ ಮಗನ ಕುಲಕರ್ಣಿ, ಊರಾಗ ಚಂದಂಗ ನೀನ ಗೌಡ ಕೂಡಿ ಬಾಳೆ ಮಾಡ್ರಿ ಫಡತ್. ಊರಾಗ ಹೆಣ್ಮಕ್ಳ ಮೇಲೆ ಕಣ್ಣಿಡುದು, ಬ್ರಿಟಿಷರ ಮಾತು ಕೇಳಿ ಬಡವ್ರನ್ನ ಲೂಟಿ ಮಾಡುದು ಮಾಡ್ರ ನಿಮ್ಮನ್ನ ಊರಾಗ ಓಡಾಡ್ಸಿ ಕತ್ತಿ ಮೇಲೆ ಕೊಂಡ್ರಿಸಿ ನಿಮ್ಮನ್ನ ಹಾಡ ಹಗಲಿ ಕೂನಿ ಮಾಡ್ತಾನಂದನ್ರಿ ಆ ಮಗ ಲಕ್ಷ್ಮಿಯ. ಮುಂದ ನಿಮ್ಮ ತಲೆರಿ.
ನನ್ನ ತಲೆ ಏನು ಬಂತ ಅದಕ್ಕ? ತುಪ್ಪ ತಿಂದು ನಿಮ್ಮ ತಲೆನ ಮದ್ದು ಅದಕ್ಕ.
ನಮ್ಮ ತಲಿ ನಿಮ್ಮ ತಲಿ ಎರಡು ತಲಿನೂ ಒಂದು ಗೂಡ್ಸಿ ಜತ್ತದಲಿಗೆ ಹೋಗುನು ನಡ್ರಿ ಗೌಡ್ರ, ಶೀಘ್ರದಾಗ ಹೋಗು ನಡ್ರಿ,
ಹಾ ನಡ್ರಿ ಹಂಗಾರ, ಮತ್ತೆ ತಡ ನಡ್ರಿ ಹೋಗುನು.
ನಡ್ರಿ ಹೋಗುನು. ಯಪ್ಪ ಶ್ರೀರಾಮಚಂದ್ರ ನೀನೇ ಕಾಪಾಡಪ್ಪ. ಅರ್ಧ
ಗೌಡ್ರ ಗೌಡ್ರ, ನರಸವಣ ದುಂಡವನ ಕರ್ಕೊಂಡ್ ಬಂದನ್ರಿ.
ಬಹಳ ಚಲೋ ಕೆಲಸ ಮಾಡಿ ಒಂಟೆಲಿ ಜತ್ ಪೋಸ್ದಾರ್ ಬರೋ ಟೈಮ್ ಆತು. ನೀನಲ್ಲಿ ಅಕ್ಷಾಗ ನಿಂದ್ರು, ಅವ್ರು ಕುದುರೆ ಕಂಡ ತಕ್ಷಣ ಓಡಿ ಬಂದು ನನಗೆ ವಿಷಯ ತಿಳಿಸು. ಕುಲಕರ್ಣ್ಯಾರು ಅಲ್ಲೇ ಇದಾರ.
ಮತ್ ನೀವ್ರಿ ಗೌಡ್ರ?
ನಾನ ಈ ತುಂಡಿ ಕೂಡ ಚಕ್ಕಂತ ಆಡ್ತೇನೆ.
ಹೊಂಟೇನಪ್ಪ. ನನ್ನ ಮಗನ ಹೆಸರು ಹೇಳಿ ಇಲ್ಲಿ ಕರ್ಕೊಂಬಂದಿ. ನನ್ನ ಮಗ ಲಕ್ಷ್ಮಣ ಎಲ್ಲದಾರ ಹೋಯಪ್ಪ? ಎಲ್ಲದ ನನ್ನ ಮಗ ಲಕ್ಷ್ಮಣ?
ನಿನ್ನ ಮಗ ಲಕ್ಷ್ಮಿಯ ಸತ್ತು ಸುಡುಗಾಡ ಕಂಡ.
ಏನೇನೋ ಹೇಳಿ ನಮ್ಮಣ್ಣ ಇಲ್ಲ ಇಲ್ಲಾರ್ದು ಬೇಳದಾಗ ಮೋಸ ಮಾಡಿ ತಂದ ನನಗೆ ಇವ್ರಿಗೆ ಒಪ್ಸಾಕತ್ತಿಯಲ್ಲ. ನಿನ್ನ ಮನ್ಯಾಗ ನನ್ನಂಗ ಒಬ್ಬಾಕಿ ಹೆಣ್ಣು ಮಗಳು ಇರ್ಬೇಕಲ್ಲ. ಪುಣ್ಯ ಬರ್ಲಪ್ಪ, ನಿನಗ ಪುಣ್ಯ ಬರ್ಲಿ.
ಏ ತುಂಡಿ, ಬಾಯಿಗೆ ಒತ್ತೀನಿ, ಬಾಯಿ ಮಾತಾಡಕ್ ಮಾತಾಡ ಹೋಗ್ಬೇಡ. ಇದು ನಿಮ್ಮಪ್ಪನ ಮನೆಯಲ್ಲ, ಚಾವಡಿ ಐತೆ. ಚಾವಡಿಯಾಗ ಹಾಕಿ ಹೋದ್ನಿ ಅಂದ್ರ ಹುಡಿಗುಡಿ.
ಯಪ್ಪ ಗೌಡ್ರ, ಇದು ಚಾವಡಿ.
ಆ
ಇಲ್ಲಿ ನ್ಯಾಯ, ನೀತಿ, ಧರ್ಮ, ಪಾಪ, ಪುಣ್ಯಕ್ಕ ಯಾವಾಗಲೂ ಬೆಲೆ ಸಿಗ್ತೈತ್ರಿ ಯಪ್ಪ. ಅದಕ್ಕಂತೇಳಿ ದೇವ್ರು ಯಾವಾಗ್ಲೂ ಇಲ್ಲೇ ನೆಲೆಸಿರ್ತಾನೆಯಪ್ಪ, ಇಲ್ಲೇ ನೆಲೆಸಿರ್ತಾನ. ನೋಡ್ರಿ, ನಮ್ಮ ಮ್ಯಾಲೆ ಯಾಕೆ ನಿಮ್ಮ ದರ್ಪ ತೋರ್ಸಾಕತ್ತೀರಿ ಯಪ್ಪ? ನೀವ್ ಹೇಳ್ದಂಗ ಕೇಳ್ಕೊಂಡು ನಡ್ಕೊಂಡು ಹೋಗೋರು ನಾವು. ನೀವ್ ಏನ್ ಹೇಳಿದ್ರು ನಾವು ಕೇಳ್ಕೊಂಡು ಹೋಗ್ತೀವಿ ಅಪ್ಪ, ಕೇಳ್ಕೊಂಡು ಹೋಗ್ತೀವಿ.
ನಾ ಹೇಳ್ದಂಗೆ ಕೇಳ್ತಿ? ಹಂಗಾದ್ರ ಈ ತುಂಡಿ ನನಗೆ ಸೆರಗ್ ಹಾಸ್ಬೇಕು, ಅದನ್ನ ಮಾಡಿಕೊಡು.
ಅದೊಂದು ಮಾತು ಬಿಟ್ಟು ಕೇಳ್ರಿ ಅಪ್ಪ.
ಹಂಗಾದ್ರ ಉಳಿಸ್ಕೋ ನಿನ್ನ ಮಗಳು ನನ್ನ ಕೈಯಾಗಿಂದ. ನಿನ್ನೆದುರಿಗೆ ನಿನ್ನ ಮಗಳಿಗೆ ಏನು ಮಾಡಬೇಕೋ ಮಾಡಿ ತೀರೇ ಬಿಡ್ತೇನೆ.
ಯವ್ವ, ಎಂತ ಪರಿಸ್ಥಿತಿ ಬಂತ ಬೇ ನಮ್ಮಿಬ್ರಿಗೂ ಅಂತಿದ್ದ. ಇನ್ನು ನಾ ನಮ್ಮನ್ನ ದೇವ್ರ ಕಾಪಾಡ್ಬೇಕ ಯವ್ವ, ದೇವ್ರ ಕಾಪಾಡ್ಬೇಕು.
ದೇವರು ಈ ಊರಿಗೆ ದೇವರು, ಈ ಕುಲಕರ್ಣಿಯರು, ಈ ಗೌಡ್ರು. ನೀವು ಅವ್ರ ಪ್ರೀತಿನ ಕಳ್ಕೊಂಡಿರಿ ಅಂದ ಮೇಲೆ ನಿಮ್ಮನ್ನ ಯಾವ ಕಾಣ್ತಾನ ಬೋಳಿ ಮಗ?
ಯವ್ವ, ನೀ ಕಣ್ಣೀರ್ ಹಾಕಕ್ ಹೋಗ್ಬೇಡ್ಬೆ. ನೋಡು, ಅವನ ನಿನ್ ಏನೂ ಮಾಡಕ್ ಆಗೋದಿಲ್ಲ. ಅವ ನಿಜವಾಗ್ಲೂ ಗಂಡಸ ಆಗಿದ್ರ ನಿನ್ನ ಮೈ ಮುಟ್ಟಿ ನೋಡ್ಲಿ ಅವ.
ಏ ಬುದಿ ರಂಡಿ, ಈ ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನ ಗೌಡನ ಗಂಡಸ್ತನ ಬಗ್ಗೆ ಮಾತಾಡ್ತಿ ನಿನ್ನ.
ಏ ಗೌಡ, ವಯಸ್ಸಾದಕ್ಕೆ ಮೇಲೆ ಏನ ಕೈ ಮಾಡ್ತೀಯೋ? ನೀ ಗಂಡಸ ಹಾಕಿದ್ರ ಈ ದುಂಡಿನ ಎದುರು ಹಾಕಲ ನಿನ್ನ ರಕ್ತ ಕುಡಿತೀನಿ. ನಿನ್ನ ಗಂಟ್ಲ ಕಡ್ದ ರಕ್ತ ಕುಡಿತಾ ಹೋದ್ರ ವಾಲಿ ಕಾರ ಸಿಂಧೂರ್ ಲಕ್ಷ್ಮಣನ ತಂಗಿನಾಲಲ್ಲ ನಾನು.
ತಡಿಯಲೇ ತೊಂಡೆ, ನಿನಗಿಂತ ಅವಸರ ನನಗಾಯ್ತೆ. ಎಷ್ಟು ತನಕ ಮಾತಾಡಕ್ ಬಿಟ್ಟಿದ್ದು ನಂದ ತಪ್ಪೈತೆ.
ಗೌಡ, ಇಂದು ನನ್ನ ತಂಗಿಯನ್ನು ಕೆಣಕೆ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಅವರಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಬೆಂಕಿ ಹೊತ್ತಿಸಿದ್ಯಾ. ಈ ಬೆಂಕಿಯಲ್ಲಿ ನಿನ್ನ ಬೆನ್ನು ಕಟ್ಟಿಯವರನ್ನು ಬಂದವರನ್ನು ಸುಟ್ಟು ಬೂದಿ ಮಾಡಿ ಅಲ್ಲಿವರೆಗೂ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ.
ಓ ಲಕ್ಷ್ಮಿ, ಬ್ಯಾಡ್ರ ಕುಲದಲ್ಲಿ ಹುಟ್ಟಿದ ಬಂಡನ ಎಂದು ತಿಳಿದು ಉಚ್ಚ ಜಾತಿಯವರದ ನಮ್ಮನ್ನ ತುಚ್ಚೆಂದು ಕಾಣುವ ಹದ ತಂಪಿ ಹಂದಿರುವ ನಿನ್ನನ್ನ ಕೊಂದಾಗಲೇ ಈ ಭೀಮನಗೌಡನ ಮನಸ್ಸಿಗೂ ಸಮಾಧಾನ ಇಲ್ಲ.
ಗೌಡ, ಪುಣ್ಯದ ಭೂಮಿಯಾದ ಈ ಸಿಂಧೂರಿನಲ್ಲಿ ಕರ್ಮದ ಕಟ್ಟಿಗೆಯನ್ನು ಒಟ್ಟಿ ಧರ್ಮವನ್ನು ಜೀವಂತ ಸುಡುತ್ತಿರುವೆ.
ನಿತ್ಯ ಕರ್ಮದಲ್ಲಿ ಕೈ ತೊಳಿತಿರುವ ನಿನ್ನಂತ ಮೇಲು ಜಾತಿಯವರ ಜಾತಕಕ್ಕೆ ಬೆಂಕಿ ಹಚ್ಚಲು ಕೆಳ ಜಾತಿಯಲ್ಲಿ ಹುಟ್ಟಿ ಬಂದಿರುವನು ಈ ಬೇಡರ ಬಂಟ ಗೌಡ. ಇನ್ನೂ ನಿನ್ನ ಮೇಲೆ ನನಗೆ ಪ್ರೀತಿ ಇತ್ತು, ಆದರ ನನ್ನ ತಂಗಿಯ ಶೀಲಕ ಕೈ ಹಚ್ಚಿದ ನಿನ್ನ ರಕ್ತದಿಂದ ನಾದಿ ಬಿಡುವೆ ಈ ಸಿಂಧೂರ ಭೂಮಿಯ ಮಣ್ಣನ್ನು.
ಏ ಲಕ್ಷ್ಮಿ, ನಿನ್ನಂತ ಎಷ್ಟೋ ಕೆಳ ಜಾತಿಯ ಕುನ್ನಿಗಳನ್ನ ರಕ್ತದಲ್ಲಿ ನಾದುತ್ತಾ ಮಣ್ಣು ಮಾಡಿ ಬಂದವನು ಈ ಭೀಮನ ಗೌಡ. ಏ ಲಕ್ಷ್ಮಿಯ, ನನ್ನ ಮನೆಯಲ್ಲಿ ನಾಯಿಯಂತೆ ಬಿದ್ದಿರುವ ಕೆಳ ಜಾತಿಯಲ್ಲಿ ಹುಟ್ಟಿದವನು ನೇನು. ನನ್ನ ನಿನ್ನ ಮಧ್ಯೆ ಹತ್ತಿರುವ ತಿಕ್ಕಾಟದಲ್ಲಿ ಇಬ್ಬರಲ್ಲಿ ಒಬ್ಬರಾದರೂ ಬಲಿಯಾಗಲೇಬೇಕು. ಅದರಲ್ಲಿ ನಿನ್ನನ್ನೇ ಮೊದಲು ಬಲಿ ಕೊಟ್ಟು ನಂತರ ಈ ಊರಿನ ಬ್ಯಾಡರನ್ನ ಎಲ್ಲರನ್ನೂ ಬಲಿ ತೆಗೆದುಕೊಳ್ತೇನೆ.
ಆ ಗೌಡ, ಗಂಡು ಗುಂಡಿಗೆಯನ್ನು ಪಡೆದಿರುವ ಈ ಗಂಡುಗಳಿಗೆ ಆ ನಿನ್ನ ಬಂದೂಕಿನ ಏಟ ನನಗೇನು ಮಾಡ್ತಾ ಇದ್ದಿಲ್ಲ? ಈ ಬ್ಯಾಡರ ಬಂಟನ ಕೈಯಲ್ಲಿ ನಿನ್ನ ರುಂಡವನ್ನು ಕಳೆದುಕೊಂಡು ಹಿಂದೆ ಹಿಂದೆ ನಿನ್ನ ಹೆಂಡತಿಯನ್ನು ರಂಡಿನಾಗಿ ಮಾಡುವ ದಿನ ಹಿಂದೆ ಇರಬೇಕು. ತಂಗಿ ಯವ್ವ, ಏನು ಮಾಡ್ಲಿ ಗೌಡ ಹೇಳ್ರಿ.
ಆ ತುಳಸಿಗೇರಿ ಹನುಮಪ್ಪ ನಿನಗೇನು ಬುದ್ಧಿ ಕೊಡ್ತಾನ ಅದನ್ನ ಮಾಡೋ ಯಪ್ಪ.
ಸಾಹೇಬ್ರ
ಏ ಬ್ಯಾಡ ನನ್ನ ಮಗನ, ಬಿಡ ಗೌಡ ನಾನು. ಬೇಡಿ ಹಾಕೋ ನನ್ನ ಮಗನಿಗೆ.
ಸಾಹೇಬ್ರ ಸಾಹೇಬ್ರ ನಾವ್ ಇನ್ನೊಂದ್ ಸ್ವಲ್ಪ ತಡ ಮಾಡಿ ಬಂದಿದ್ರ ಈ ನಮ್ಮ ಗೌಡ್ರ ಹೆಣಾನ ನೋಡ್ಬೇಕಾಕಿತ್ತಪ್ಪ ಸಾಹೇಬ್ರ, ಗೌಡ್ರ ಹೆಣಾನ ನೋಡ್ಬೇಕಾಕಿತ್ತು.
ಹೌದ್ ನೋಡ್ರಿ, ನಾವು ಬರೋ ಸ್ವಲ್ಪ ತಡ ಆಗಿದ್ರ ನಮ್ಮ ಗೌಡ್ರ ರುಂಡ ಪತ್ತೆ ಪತ್ತೆ ಇಲ್ದಾಗ ಹೋಗಿದ್ರಿ.
ಹೌದು ಮಾರಾಯ, ಪರಮಾತ್ಮ ಬಂದಂಗ ನಾನ ನೀನ ಬಂದು ಅಂತ ಗೌಡ್ರ ಪಾರ ಆದ್ರ.
ಮಗ ಊರ್ ಗೌಡ ಕುಲಕರ್ಣಿಯರಿಗೆ ಮೀರ್ ನಿಂತಾನ. ಸಾಹೇಬ್ರ, ಇವನ ಹಿಡ್ಕೊಂಡು ಹೋಗಿ ಮೈ ಚರ್ಮ ಸುಲಿಸಿ ಅಲ್ಲೇ ಬಗದ್ ಬಿಡ್ರಿ, ಅಲ್ಲೇ ಕೊಳದ್ ಸತ್ ಹೋಗ್ಲಿ ಮಗ. ಹಾ ನಿಂತ್ರಲ್ಲ, ಹಿಡ್ಕೊಂಡು ನಡ್ರಿ ಅವನ.
ಏ ಗೌಡ, ಈ ಕಾಳಿಂಗ ಸರ್ಪದ ಹೆಡೆ ಮೇಲೆ ಹೆಜ್ಜೆನಿಟ್ಟು ನಿನ್ನ ಸಾವು ನನ್ನಿಂದಲೇ ಐತಿ, ನಿನ್ನ ಸಾವು ನನ್ನಿಂದಲೇ ಐತಿ. ಈ ಮಾತನ್ನು ನಿನ್ನ ಪದರಿನಾಗ ಗಂಟ ಹಾಕಿಕೊಳ್ಳಲೇ ಮಗನ ಕುಲಕರ್ಣಿ ಗೌಡ.
ಏ ಲಕ್ಷ್ಮಣ, ಈ ಸಾಹೇಬ್ರ ಮುಂದೆ ನನ್ನ ಹಂಗ ಹಿಂಗ ಮಾತಾಡಿ ಅಪಮಾನ ಮಾಡಬೇಡಪ್ಪ. ಯಾಕಂದ್ರ ನಾನು ಬ್ರಾಹ್ಮಣ, ನಿನಗ ಗೋ ಹತ್ಯಾದ ಪಾಪ ಬರ್ತದ.
ಏ ಬೇಡ, ನನ್ನ ಎದುರಿಗಿನ ಈ ಗೌಡ ಕುಲಕರ ಎಚ್ಚರಿಕೆಯ ಮಾತು. ಏಯ್, ಇದರ ಪರಿಣಾಮದ ಎಚ್ಚರಿಕೆ ಇಲ್ಲದ ಚಾಂಡಲ ಜಾತ್ರೆಗೆ ಹುಟ್ಟಿದವ.
ಏ ಕಟಕ ಚಾಂಡಾಲ, ಚಾಂಡಾಲ ಜಾತಿಯಾಗ ಹುಟ್ಟಿದವ ನೀನಲೇ. ಕರುಣೆ ಇಲ್ಲದ ಕುತ್ತಿಗೆ ಕೊಯ್ಯುವ ಕಟಕ ನಿನಗಂತೈತಿ, ನನಗ ಅನ್ನೋದಿಲ್ಲಲೇ.
ಏ ಬೇಡ, ಸಿಕ್ಕಂಗ ಒದಿರಿದಂದ್ರ ಮಗನ ನಿನ್ನ ನಾಲಿಗೆ ಕತ್ತರಿಸಿ ಬಿಟ್ಟನು ಮಗನ. ಹುಷಾರ್ಲೆ ಮಾತಾಡೋ. ಓಯ್, ನ್ಯಾನ್ ಯಾರು ಗೊತ್ತೈತಲ್? ಕಟಕ್ ಇನ್ಸ್ಪೆಕ್ಟರ್ ಮೋಹನ್ ಕಲಾಲ್.
ನಾನ್ಯಾರು ಗೊರ್ ನಿನಗೆ ಗೊತ್ತೈತಿಲ್ಲೋ? ಹುಲಿಯ ಚಿರ್ತ ಭೇಟಿ ಆಡುವ ಬೇಡರ ಗಂಡುಗೊಲಿ ಸಿಂಧೂರ ಹುಲಿ ಊರ ಸಿಂಹ ಲಕ್ಷ್ಮಣ.
ಏನು ಸಿಂಹ? ಸಿಂಹ ಹೆಂಗಿರ್ತೈತಿ ಅಂತ ನೋಡಿದ್ಯೇನು ನೀನು ಒಮ್ಮ್ಯಾರ? ಏ ಬೇಡ, ನಿನ್ನನ್ನು ಜತ್ತದ ಜೈಲಿಗೆ ಹಾಕಿ ಬೂಟಗಾಲಿನ ಎದಿ ಎದಿ ಒದ್ಯಾಕ ಹತ್ತಿದ್ನಂದ್ರ ಮಗನ, ಓಯ್ ಬೆಕ್ಕಾಗತ್ತೆ ಬೆಕ್ಕ ಮಗನ. ಏಯ್ ಮೊದಲು ಏ ನೆಟ್ಟಗೆ ನಿಂದ್ರು ನನ್ನ ಮುಂದ. ಒಂದೇ ಹೆಜ್ಜೆ ನನ್ನ ಅಪ್ಪನೇ ಮುಂದೆ ಇಲ್ಲದೆ ಹೋಯ್ತು ಹೆಚ್ಚ್ರಿ ಗುಂಡು ಹಾಕಿ ಬಿಟ್ಟನು ಹುಷಾರ್. ಏ ಪೊಲೀಸರ ಯಾಕೊಂಡ್ರು?
ಮಗ ಲಕ್ಷ್ಮಣ, ಲಕ್ಷ್ಮಣ,
ಯವ್ವ ಯವ್ವ ಅಳಬಾಡೆವ್ವ, ತಂಗಿ ದುಂಡವನನ್ನ ಕರೆದುಕೊಂಡು ಮನೆಗೆ ಹೋಗು. ಇವರು ಜೈಲು ಹತ್ರ ಕಳಿಸ್ಯಾರು, ನಾನು ಒಂದು ಕೈ ನೋಡ್ಕೊಂಡು ಬರ್ತೀನಿ.
ಯಪ್ಪ ಮಗ ಲಕ್ಷ್ಮಣ, ನಿನಗೆ ಯಾವ ಶಿಕ್ಷೆ ಕೊಡಾಕತ್ತಾರೋ ಯಪ್ಪ? ಆ ದೇವರು ನಮಗ ಮೇಲಿಂದ ಮೇಲೆ ಒಂದೊಂದ ಶಿಕ್ಷೆ ಕೊಟ್ಕೊಂತಾನ ಅದನ್ನಲ್ಲೋ ಯಪ್ಪ. ಇನ್ನು ಎಂದ ನಿನ್ನ ಮುಖ ನೋಡ್ತೀವೋ ಯಪ್ಪ ನಾವು ಲಕ್ಷ್ಮಣ.
ಏ ಲಕ್ಷ್ಮಿಯ, ಏನು ಬಹಳ ಜಿಗಿದಾಡಕತ್ತಿ. ನಿನ್ನ ಶೂರತನ, ನಿನ್ನ ಹೋರಾಟಗಾರಿಕೆ, ನಿನ್ನ ದೇಶ ಪ್ರೇಮ ಎಂತದಂತ ಜತ್ತದ ಜೈಲಿನಾಗ ತೋರಿಸ್ತೀನ ಮಗಣ. ಆ ಜತ್ತದ ಜೈಲಿನ ತೋರ್ಸಕ್ ಕರ್ಕೊಂಡು ಹೊಂಟಿನ ಬ್ಯಾಡ ನನ್ನ ಮಗನ, ನಡಿಲ.
ಚಿನ್ನದಂತ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ಜಾಗ ನಲಗೋಗೈತಿ. ವಿಧಿಯಾಟದಾಗ ವ್ಯಥೆ ತುಂಬಿ ಓ ಲಕ್ಷ್ಮಣ ಕಥೆಯಾದೆಯ. ಚಿನ್ನದಂತ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ಜಾಗ ನಲಗೋಯ್ತಿ. ವಿಧಿಯಾಟದಾಗ ವ್ಯಥೆ ತುಂಬಿ.
ನೋಡ್ರಿ ಗೌಡ್ರ, ಸಾಹೇಬ್ರನ್ನ ಕರ್ಕೊಂಡ್ ಬಂದ್ ನಿಮ್ಮನ್ನ ಹೆಂಗ ಹುಲಿ ಉಳಿಸಿದಂಗ ಉಳಿಸ್ನಿ. ಎನ್ನ ಮಗ ಜೈಲ್ನಾಗ ಕೊಂಡ್ರಲಿ ಆ ಲಕ್ಷ್ಮಿಯ.
ಯಾಕಪ್ಪ ತರಿಬಿದಲ್ಲ ಗಾಡಿನ? ಹಿಂಗ ನಡಿ, ಊರ್ ತುಂಬ ತಿರ್ಗ್ಯಾಡ್ಕೋತ ಹೋಗುನು. ಪೊಲೀಸರು ಹೋಗ್ಯಾರ ಅಂತೇಳಿ ಯಾವನಾರ ಯಾವಕಿನಾರ ಕಡಿಯಾಕ ಹೋಗ್ಯಾನ.
ಯಾರನ್ನ ಯಾರು ಗಿಡಕ್ಕೆ ಹೋಗ್ತಾರ್ಲಿ? ಆ ಮೊನ್ನೆ ಹಿಂಗ ನಮ್ಮ ಗೌಡ್ರನ್ನ ಕಡಿತೀನಂತ ಹೇಳಿ ನಾಲ್ಕು ದಿವಸ ಆತ, ಪತ್ತೇನೇ ಇಲ್ಲ ಅವ.
ಹಾ ಹ್ಮ್ ಇಲ್ಲ, ನಿನ್ನ ಮಾತು ಕರೆ ನೋಡ್ಲೆ ಯೋಳ. ಅವನ ಒಬ್ಬನ ಬಿಟ್ರ ಈ ಊರಾನ ಗಂಡಸರು ಎಲ್ಲಾರು ನನ್ನ ಕಣ್ಣಿಗೆ ಹೆಂಗಸೂರು ಕಂಡಂಗ ಕಾಣತ್ತಾರ. ಮಗ ಏನು ಗಂಡಲೇ ಅವ ಅಂತನ, ಚೌಡಿ ಮುರ್ದಾನ, ಗೌಡ ಕುಲಕರ್ಣ್ಯರ ಹೊಡೆದಾನ, ಇಷ್ಟೆಲ್ಲ ಮಾಡಿ ಮಂಗ್ಯನ ಮಗ ಜತ್ತಕ್ ಹೋಗ್ಯಾನ.
ಹ್ಮ್ ಹ್ಮ್ ಮತ್ತಿನ ಅಲ್ಲೇನ್ ಮಾಡ್ತಾನೋ ಏನೋ.
ಹೌದಲೇ ಯೋಳ, ಅವನ ಜೋಡಿ ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರ ಆ ಮಂಗ್ಯಾನ ಮಗನ ಡ್ಯೂಟಿ ನಮ್ಮ ಜೋಡಿ ಅವಂದೈತಿ ಮಗನ.
ಹೋಲ್ ಬಿಡು, ಅವನ ಗೌಡನ ಯಾಕೆ ಗಿಡಕ್ಕೆ ಹೋಗಿದ್ಲೆ ಅವ?
ಅಗ್ಗೋ ನಿನ್ನ ಅವನ್ ಅವನ ಕಡೆ ಯಾಕೆ ಹೋಗಿರ್ಕಿಲ್ಲ ಅಂತಲೇ. ಲಕ್ಷ್ಮಣನ್ ತಂಗಿ ದುಂಡವನ ಚೌಡಿ ಕರೀಶ್ ಕಡಿಯಾಕತ್ತಿದ್ನಂತ.
ಏ ಕಡಿದಾದ್ರ ಆಕಿ ಅಣ್ಣನ ಕಡಿಬೇಕಾಗಿತ್ತ, ಆ ಹುಡುಗಿನ ಯಾಕೆ ಕಡಿಯಾಕ ಹೋಗಿದ್ದ ಪಾಪ?
ಅಗ್ಗೋ, ಅಕ್ಕಿನ ಕಡಿಯಾಕ ಹೋಗಿರ್ಕಿಲ್ಲ ಅಂತಲೇ, ಅಕ್ಕಿ ಗಲ್ಲ ಕಡಿಯಾಕ ಹೋಗಿದ್ನಂತ.
ಹ ಅಯ್ಯಪ್ಪ
ಗೌಡ ಗಲ್ಲ ಕಡ್ದವನ ಗಂಟ್ಲ ಲಕ್ಷ್ಮ್ಯಾ ಕಡ್ದು ಬಿಟ್ಟತ್.
ಯಪ್ಪ. ಆ ಇಲ್ಲೋಡೆ ಹನ್ನೊಂದು ಗೌಡ ಆಕಿ ಗಲ್ಲ ಕಡಿಬೇಕಾದ್ರ ಅವಂದು ಆಕಿದು ಏನಾರ ಇರ್ಬೇಕಲ್ಲ ಒಳಗ.
ಲೇ ಲೇ ಮಗನ ಮೆಲ್ಲಕ ಮಾತಾಡ, ಎಲ್ಯಾರ ಹೋಗಿ ಯಾವಕ್ಯಾರ ಏನಾರ ಕಡಿಸ್ಕೊಳಕ್. ಮೊದಲ ಸಂಧಿ ಗೊಂದಿ ಬಾಳ್ದಾವ ಮಗನ ಇಲ್ಲಿ. ಅಂತಾದ್ರಾಗ ಊರ ದಗಾದಾಗ ಉರಿಯಾಕತ್ತೈತಿ. ನೀ ಮಗನ ಅದನ್ನ ಮಾತಾಡತಿ. ಲಕ್ಷ್ಮಿಯಾನ ಪೈಕಿ ಬ್ಯಾಡ್ರ ಕೇರ್ ಅಂದ್ರ ನಿನಗ ನನಗ ಹಿಡದ ಮುದ್ದು ಕೊಟ್ಟಾರ ಮಗನ. ಇಲ್ಲಿ ಬ್ಯಾಡ್ರಂದ್ರ ಏನು ಹಗರಿಲ್ಲ. ಈ ಬ್ಯಾಡ್ರು ಸುರ್ಪುರ್ ಬ್ಯಾಡ್ರು ಗಲ್ಗಲಿ ಬ್ಯಾಡ್ರು ಜೀವಕ್ಕೆ ಜೀವಾನ ಕೊಡ್ತಾರ.
ಹ್ಮ್
ಬ್ಯಾಡಂದ್ರ ಕೇಲ್ ಕತಮ್ ನಾಟಕ ಬಂದ್. ಇವತ್ತೊಂದಿನ ಇರುನು, ಹೆಂಗಾರು ನಾಳೆ ಜಾತ್ರೆ ಐತಿ.
ಹ್ಮ್
ನಾನು ಡ್ಯೂಟಿ ಮಾಡಿದ ಇಂದ ನನ್ನ ಲವರ್ ಮಕಾನ ನೋಡಿಲ್ಲ, ನೀನು ನಿನ್ನ ಹೆಂಡತಿ ಮಕ ನೋಡಿಲ್ಲ.
ಇಲ್ಲ
ನಾನು ನಾಳೆ ನನ್ನ ಲವರಿಗೆ ಇಟ್ಟು ಉದ್ದು ತಗೋತ್ನ.
ಏನದ
ಮಾಲಿ ಮಗನ ಮಾಲಿ, ನೀನು ತಗೋ.
ಹಿಂಗ? ಹ್ಮ್
ಇವತ್ತೊಂದಿನ ಇರುನು, ಸುಮ್ಮನ ನಾಳೆ ಜಾಗ ಖಾಲಿ ಮಾಡಿಬಿಡುನು.
ಹ್ಮ್ ಏ ಹಂಗಾರ ಹೋಗುದು ಹೊಕ್ಕಿವು ಒಂದ್ ಸ್ವಲ್ಪ ಏನಾರೇ.
ಮಗನ ಬಾಯಲ್ಲಿ ನನ್ನ ತಾಕ ಅಂತೇಳಿ ಐತಿ ಬಾ ಒಂದ್ ಸ್ವಲ್ಪ
ಐತ ಐತ ಐತಲ್ಲ ಐತ. ಎಷ್ಟು ಎಷ್ಟು ಮಜಾ ಆತ್ಲೆ ಇದು.
ಯಾಕ್ರಿ ಹೋ ಇನ್ನೂ ಜತ್ ಹೋಗಿಲ್ಲೇನು?
ಚಿಲ್ಲರ್ ಇಲ್ಲ ಮುಂದೆ ಹೋಗ್ರಿ. ಯಾರು ನೋಡ್ಲಿ ಅವ್ರ
ಯಾರಪ್ಪ ಶಿವಾಣಿ, ಯಾರ್ ನೀ?
ಅಯ್ಯಯ್ಯೋ ರಂಡೇ ಗಂಡ್ರ, ಕುಡಿದ್ರೇನು?
ಕುಡ್ದಿಲ್ಲ, ನಾವು ಗಾಂಜಾ ಸೇದಿದೀವ. ನೀವು ಒಂದ್ ತುಲ್ಕೆ ತಗೋತೀರಿ.
ಅಲ್ಲ ಅವಿವೇಕಿ ರಂಡಿ ಮಗನ.
ಲೇ ಏಳು ಹನ್ನೊಂದು, ನಾವ್ ಯಾರಂತ ಹೇಳಿದ್ರಿ ಮಾತಾಡಕತ್ತೀರಿ, ಸ್ವಲ್ಪ ನೋಡ್ಕೊಂಡು ಮಾತಾಡ್ರಿ.
ನೀ ಯಾರಾದ್ರೆ ನಮಗೇನು? ಗೌಡ್ರ ಗೌಡ್ರ ನಮಸ್ಕಾರ.
ಮಂಗ್ಯಾನ ಮಗನ ಗೌಡ್ರ ಕುಲಕರ್ಣ್ಯಾರು ಇವ್ರ. ಗೌಡ್ರ ಇದೊಂದು ಸಲ ತಪ್ಪಾಗೈತ್ರಿ, ಹಿಂದಿಂದ ಹಂಗ ಹೋಗಾಕ್ ಚಾಲೋ ಮಾಡೈತ್ರಿ ಗೌಡ್ರ. ಇದೊಂದು ಸಲ ಹೊಟ್ಯಾಗ ಹಾಕೊಂಡ್ ಬಿಡ್ರಿ ಗೌಡ್ರ.
ಪೊಲೀಸರ ಆ ಲಕ್ಷ್ಮಣ ಮನೆಗೆ ಹೋಗಿದ್ರೆ ಇಲ್ಲ?
ಏ ಹೋಗಿದ್ದೀವ್ರಲ್ಲ,
ಮತ್ತ ಯಾವಾಗ ಬಂದ್ರಿ?
ನೀನು ಸಂಜೆ ಮುಂದೆ ಬಂದಿವ್ರಿ.
ಅಡ್ಡ ಇಲ್ಲ, ನೀವ ಒಂದು ವಸ್ತಿ ಮಾಡ್ತಾರ ತಿಳಿದೀನಿ. ಯಾಕಂದ್ರ ಅಲ್ಲಿ ಒಂದು ಪಾರಿವಾಳದ ಅದಕ್ಕ
ನಮ್ಮ ಪಾರಿವಾಳ ನಮಗ ಗತಿ ಇಲ್ಲ. ಇದ ಬೀರಾಮನ್ ಜಾತ್ರೆಗೆ ಹಂಪ್ ಪರ್ಕೊಂಡ್ ಹೋಗಿ ಒಂದು ವರಸ ಆತು ಮಗನ. ಅಂತಾದ್ರಾಗ ಇಲ್ಲಿ ನಮ್ಮ ಅಣ್ಣಾಗೋಳ ನಮ್ಮ ಬಾಯ್ಸ ಅವರು ಕಾಕೋತ ಇದ ಜಾತ್ರೆಯಾಗ ಈ ಹಾದಿಗೆ ಆ ಹಾದಿಗೆ ಅಡ್ಡಾಡತ್ತಾರ. ಅಂತಾದ್ರಾಗ ಪಾಪ ಆ ಹುಡುಗಿದ ಹರೆ ಮೈ ಉಕ್ಕಿ ಬಂದ ಎರಡು ಮೂರು ದಿವಸ ಆತ್ ಕೂಳಿಲ್ದ ಕದ್ದಿದ ಬಾಳೆಹಣ್ಣಂಗಾಗೈತಿ.
ಅಷ್ಟಿದ್ದಿದ್ರು ಕೆಲವೊಂದು ಭಾಗದೊಳಗ ಆ ರಂಡಿ ಬಹಳ ಸುಂದರ ಲಕ್ಷಣವಾಗಿ ಕಾಣ್ತಾಳ ನೋಡು.
ಏನ್ರಿ ಕುಲಕರ್ಣಿಯರ, ನೀವು ಭಾಳ ಅಟ ರಸಿಕರು ಕಾಣ್ತೀರಿ.
ತಮ್ಮ, ನಮ್ಮ ಕೆಲಸ ಅದ್ರಾದ್ರೂ ಭಾಳ ಭದ್ರಪ್ಪ. ಯಾಕಂದ್ರ ನಿನ್ನೆ ಮೊನ್ನೆ ಬಂದವ್ರು ನಿಮಗೆ ಹೆಂಗ ಗೊತ್ತಾಗ್ಬೇಕಪ್ಪ?
ಅಂದ್ರ ನಮಗ ಗೊತ್ತಾಗಲ್ಲಂಗ ವಿಷಯ.
ಮಗನ ಗೊತ್ತಾಗಬೇಕಾದ್ರ ಸೀದಾ ಈಗ ಜತ್ತಕ್ ಹೋಗ್ಬೇಕ.
ಹಾ,
ಲಕ್ಷ್ಮಿಯನ್ನ ಬಿಟ್ಟು ನೋಡ್ರ ಗೊತ್ತಾಕೈತಿ.
ಏ ಹಂಗ ಮಾಡಬೇಡ್ರಿ ಮತ್ತ.
ಏ
ನೋಡ್ರಿ, ಈಗ ನಿಮಗ ಏನ್ರ ಸಣ್ಣ ಪುಟ್ಟ ಗಲಾಟೆ ಆದ್ರ ಊರಿಗೆ ಕರೆಸ್ತೀವು, ಏನು ಕೊಡೋದು ಕೊಡ್ತೀವು, ಇದಿಷ್ಟಕ್ಕೆ ಮುಗಿತಂತ ತಿಳ್ಕೊಬ್ಯಾಡ್ರಿ. ನಿಮಗ ಹಂಗ ಕೊಡೋದು ತಗೊಳ್ದು ಇರ್ತೈತೆ ನಮ್ಮದು, ತಗೋರಿ ಹೇಳ್ರಿ. ಆದ್ರ ಆ ಲಕ್ಷ್ಮ್ಯಾನ ಅಲ್ಲೇ ಮುಗಿಸ್ಬಿಡ್ಬೇಕು.
ಯಾರು ಬೇಡ ಅಂತಾರ್ರಿ ಗೌಡ್ರ, ಮುಗಿಸ್ತೀವ. ಊರಾಗ ಏನಾರ ದನಿಗೆ ಆದ್ರೂನು ಒಟ್ಟು ಊರ್ ಶಾಂತ ಐತಿ ಅಂತ ಹೇಳಿ ಒಂದು ರಿಪೋರ್ಟ್ ಬರ್ದು ಕೊಡ್ರಿ. ಆದ್ರ ನಾವು ಬೇಡ್ದಟ್ ಕೊಡ್ರಿ.
ಕೊಡ್ತೀವಪ್ಪ, ನಿಮ್ಗೆ ಬೇಡದಷ್ಟೇ ಕೊಡ್ತೀವಿ. ನಮ್ಮ ಇಬ್ಬರು ತೆಗೆದು ನಿಮ್ಮ ರಾಗಿ ಇಡ್ತು.
ಏನದ?
ಆದ್ರೆ ನಮ್ಮ ಕೆಲಸವನ್ನು ಮಾಡಿ ಮುಗಿಸ್ರು. ಏಳು ಹನ್ನೊಂದು.
ನೀವು ಹೇಳ್ದಂಗ ಮಾಡ್ತಲ್ಲ ನಾವು.
ನೋಡ್ರಿ, ಇವು ಹಿಂಡ್ತಾವಂತ ಹೇಳಿ ಕೆಂಚದ ಕೈ ಕೈ ಹಾಕಬ್ಯಾಡ್ರಿ. ನೀವು ಕೇಳಿದ್ದು ಹತ್ತಿಲೋ ಹನ್ನೊಂದು ತಗೋರಿ, ಒಟ್ಟಿನ್ಯಾಗ ಲಕ್ಷ್ಮ್ಯಾನ ಅಲ್ಲೇ ಮುಗಿಸ್ಬಿಡ್ಬೇಕು.
ನೀವು ಈಗ ಕೊಡಾಕ ಹಿಂದ ಮುಂದ ನೋಡಿದ್ರಿ, ನಾವು ಲಕ್ಷ್ಮಿಯನ್ನ ಬಿಟ್ಟು ಬಿಡೋರು. ಓಡಿ ಹೋಗ್ಯಾನ ಅಂತ ಹೇಳಿಬಿಡ್ತು ಮ್ಯಾಲಿನ ಆಫೀಸರಿಗೆ.
ಏ ಹಂಗ ಮಾಡಬ್ಯಾಡ್ರಪ್ಪ, ಗೌಡ್ರು ಕೊಡ್ತಾರ ತಗೋಳ್ರಿ. ಹತ್ತು ಇಪ್ಪತ್ತು ಯಾಕಪ್ಪ, ನೀವು ಮೂರು ಜನ್ಮ ಕುತ್ತು ಉಣ್ಣುವಂಗ ಹೊತ್ತು ಕಳಿಸ್ತು ಯಾಕ್ರಿ ಗೌಡ್ರ? ನಮ್ದಟ ಕೆಲಸ ಮಾಡಿ ಮುಗಿಸಿಲ್ಲಪ್ಪ.
ಮಾಡೋದ್ ನಾವು ಭಾಳ ಫೇಮಸ್ ರೀ, ನಾವು ಮಾಡಿ ಮುಗಿಸ್ತೀವ್ರಿ.
ಹಾ, ಇನ್ನೊಂದು ಕೆಲಸ ಮಾಡೋ ಶುಂಠಿ ಮಾರಿ ಅವನ, ಏ ಬೆಕ್ಕಿನ ಮಾರಿ ಅವನ.
ಅಲ ಅಡ್ಸಿ.
ಇನ್ನು ಆ ಲಕ್ಷ್ಮಣ ಮನೆಗೆ ಹೋಗಿ ಆ ದುಂಡೋಗ ದಿನಕ್ಕೆ ಮೂರು ಸಲ ನಮ್ಮ ಗೌಡ್ರ ಮನೆಗೆ ಬರ್ಬೇಕಂತ ಹೇಳ್ರಪ್ಪ.
ಏ
ಮತ್ತೆ ಇನ್ನೊಂದು ಮಾತ, ನಾನು ಅಲ್ಲೇ ಇರ್ತೇನೆ ಅಂತ ಹೇಳ್ರಿ.
ಏ ಅಷ್ಟ ಮಾಡ್ತೇವ್ರಿ. ಆ ಹುಡುಗಿ ಮನಿಗೆ ಹೋಗಿ ಆ ಹುಡುಗಿ ಏನ್ ಹೇಳ್ಬೇಕಲ್ಲ ಅದನ್ನ ಹೇಳಿ ಹೋಗ್ತೀವ್ರಿ ನಾವ.
ಅಯ್ಯೋ ರಾಮ ರಾಮ, ಅವ್ರಿಗಷ್ಟು ಹೇಳಿ ಬಿಡ್ರು.
ಆಯ್ತ್ರಿ, ನಮಸ್ಕಾರ ರೀ, ನಾವು ಬರ್ತೀವ್ರಿ. ನಮ್ಮನ್ನ ಆಗಾಗ ನೆನಪಿಸ್ಕೋತಿರ್ರಿ ಗೌಡ್ರ ಕುಲಕರ್ಣ್ಯಾರ. ನಿಮಗ ನಾವ ನಮಗ ನೀವ ಹೆಲ್ಪ್ ಹಾಕೋತಿರ್ತು, ನಿಮ್ಮನ್ನ ಮಾಡ್ಕೋತ ಇರ್ತೀವ್ರಿ ಗೌಡ್ರ. ನಮಸ್ಕಾರ ರೀ, ಬರ್ತೀವ್ರಿ.
ಹೋಗ್ರಪ್ಪ. ಕೊಟ್ಟ ರೊಕ್ಕ ಮಕ್ಕಳ ತಿಂದ್ರ ನಿಮಗ ಮೈಯಾಗ ಪಾವ್ಶರ ಕಂಡಿಲ್ಲ, ನಿಮಗ ಕೊಡ್ತು ನಿಮ್ಮ ಕೊಂಡಿ ಮ್ಯಾಲ ಒದ್ದಕ್ಕೆ ಹಿಂದಾವ್ರೆ ಕಸ್ಕೋತು.
ಕುಲಕರ್ಣಿಯಾರ ನಡ್ರಿ ಹೋಗುನು.
ಗೌಡ್ರ ರೊಕ್ಕ ಕೊಟ್ಟಂಗ್ ಮಾಡಿದು ಈ ಮಕ್ಕಳ ಮನಿ ಮುಟ್ಟು ಗುಡಕ ಕಸ್ಕೊಂಡ ಬಿಡುದ.
ಹಾ
ಇನ್ನೊಂದು ಮಾತ್ರಿ ಗೌಡ್ರ,
ಹಾ
ಗೌಡ್ರ ಈರು ಇಬ್ರು ಪೊಲೀಸರು ನಮ್ಮ ಕೈಯಾಗಾದ್ರ ಎನ್ನ ಈ ಊರು ನಮ್ಮ ಪದರಿ ಬೆತ್ತು.
ಹಾ ಬೆತ್ತು
ನೀವು ಏನೋ ಹೇಳುದಿದ್ರ ನನಗ ಹೇಳಬೇಕ, ನಾ ಏನು ಹೇಳಬೇಕಾರ ನಿಮಗ ಹೇಳಬೇಕ.
ಆಯ್ತು, ಹಾ
ಇಬ್ರು ಕೂಡಿ ಊರಾಳುನು.
ನಡ್ರಿ ಹೋಗುನು.
ಅಕಸ್ಮಾತ್ ಏನಾರ ಅಡ್ಡ ಬಂದ್ರ ಆ ದುಂಡೆ ಅಡ್ಡ ಬರಬಹುದು.
ಕುಲಕರ್ಣ್ಯಾರ, ಆ ದುಂಡಿ ಒಬ್ಬ ಕುಳ್ದಾಳಲ್ರಿ, ಆಕಿ ಗಲ್ಲ ಕಡ್ದಾಳ, ಆಕಿ ಗಲ್ಲನ ಕಡಿಯಾಕ ಬೇಕು.
ಹೇಳ್ರಿ ಗೌಡ್ರ. ಗೌಡ್ರ ಗಲ್ಲಾ ಕಡಿ ಮಠ ಬ್ಯಾಡ್ರಿ, ಬೆಲ್ಲ ಬೆಲ್ಲ ಕೊಡು ಮಠ ಅನ್ರಿ.
ನಡ್ರಿ ಹೋಗುನು.
ನಡ್ರಿ ಹಂಗಾರ.